Hello friends, ನಮಸ್ತೆ, welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿರುಮಲ ತಿರುಪತಿಯಲ್ಲಿ ಕೊಡುವಂತಹ ಪ್ರಸಾದವನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವಾಗಲೂ ಒಂದೇ ರೀತಿ ಚಿತ್ರಾನ್ನ ಪುಲಿಯೋಗರೆ ಆಗ್ತೀರಾ, ಈ ಥರ ಒಂದ್ಸತಿ ಪ್ರಸಾದಕ್ಕಾಗಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ಲೇಟ್ ಮಾಡ್ದಿರಾ ಈ ತಿರುಮಲ ತಿರುಪತಿಯಲ್ಲಿ ಕೊಡುವಂತಹ ಈ ಪುಳಿಯೋಗರೆ ಪ್ರಸಾದನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟಾಗಿ ನಾವು ಅನ್ನ ಮಾಡ್ಕೊಳ್ಬೇಕು. ಹಾಗಾಗಿ ಈ ರೀತಿ ಒಂದು ಕುಕ್ಕರ್ನಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿ ಹಾಕ್ಕೊಳ್ಳಿ. ಇದು ಬಂದುಬಿಟ್ಟು ದೊಡ್ಡವ್ರಿಗೆ ಒಂದಿಬ್ಬರು ಅಥವಾ ಮೂವರು ತಿನ್ಬೋದು ಹೊಟ್ಟೆ ತುಂಬ. ಮತ್ತು ಇದನ್ನ ಚೆನ್ನಾಗಿ ತೊಳೆದು ಇದಕ್ಕೆ ಎರಡು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಳ್ಳಿ. ನಾನು ತಗೊಂಡಿರೋದು ಬಂದುಬಿಟ್ಟು ಒಂದು ಕಾಲು ಕೆ ಜಿ ಆಗುವಷ್ಟು ಅಕ್ಕಿ. ಮತ್ತು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು, ಹಾಗೆಯೇ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೆಸೆಮೆ ಆಯಿಲ್ನ ಹಾಕೋಬೇಕು. ಎಳ್ಳೆಣ್ಣೆನೇ ಹಾಕ್ಕೊಳ್ಬೇಕು ಈ ಪ್ರಸಾದಕ್ಕಾಗಿ, ನೀವು ಬೇರೆ ಎಣ್ಣೆ ಉಪಯೋಗಿಸಬಾರ್ದು, ಬರೀ ಎಳ್ಳು ಎಣ್ಣೆ ಮಾತ್ರ ಉಪಯೋಗಿಸ್ಕೋಬೇಕಾಗತ್ತೆ. ಆಗಲೇ ನಮಗೆ ಪರ್ಫೆಕ್ಟ್ ಟೇಸ್ಟ್ನಲ್ಲಿ ಬರುತ್ತೆ. ನೆಕ್ಸ್ಟ್ ಈ ರೀತಿ ಒಂದು ನಿಂಬೆಹಣ್ಣಿನ ಸೈಜಷ್ಟು ಹುಣಸೆಯನ್ನು ನೆನೆಸಿ ಇಟ್ಕೊಳ್ಬೇಕಾಗತ್ತೆ. ಒಂದು ನೂರು ಎಮ್ ಎಲ್ ಆಗುವಷ್ಟು ನೀರನ್ನ ಹಾಕಿ ನೆನೆಸಿ ಇಟ್ಕೊಳ್ಳಿ, ಹಂಡ್ರೆಡ್ ಎಮ್ ಎಲ್ ವಾಟರು. ಹೀಗಿದ್ದು ನೆಂದಾದಮೇಲೆ ಚೆನ್ನಾಗಿ ಕಿವುಚ್ಬಿಟ್ಟು ಆ ರಸನ ತೆಗೆದು ಎತ್ತಿಟ್ಕೊಳ್ಬೇಕು. ಈ ಥರ ಹುಣಸೆ ರಸ ಕೂಡ ರೆಡಿಯಾಗಿದ ನಂತರ ಈಗ ಮತ್ತೆ ಮಸಾಲೆ ಪುಡಿ ರೆಡಿ ಮಾಡ್ಕೊಳ್ಬೇಕು ಸ್ವಲ್ಪ. ಅದಕ್ಕಾಗಿ ಒಂದು ಕಡಾಯಿನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಬೀಜ, ಅದೇ ರೀತಿ ಒಂದು ಸ್ಪೂನ್ ತುಂಬ ಈ ಕಾಳು ಮೆಣಸು. ಇದಕ್ಕೆ ನಾವು ಖಾರ ಬೇರೆ ಚಿಲ್ಲೀಸ್ನ ಹಾಕ್ಕೊಳ್ಳೋದಿಲ್ಲ, ಬರೀ ಈ ಮೆಣಸಿಂದ ಎಷ್ಟು ಖಾರ ಬರುತ್ತೋ ಅಷ್ಟೇ ಖಾರ ನಮಗಿದು ಈ ಪ್ರಸಾದದಲ್ಲಿ ಇರೋದು. ಹಾಗಾಗಿ ನಿಮ್ಗೆ ಎಷ್ಟು ಖಾರ ಬೇಕೋ ನೋಡಿಕೊಂಡು, ಇದು ಬಂದುಬಿಟ್ಟು ಸ್ವಲ್ಪ ಮೈಲ್ಡಾಗಿರುತ್ತೆ, ತುಂಬ ಖಾರ ಇರೋದಿಲ್ಲ. ನಿಮ್ಗಿನ್ನೂ ಸ್ವಲ್ಪ ಖಾರ ಖಾರವಾಗಿ ಬೇಕು ಅನ್ನೋದಾದರೆ ಎರಡು ಸ್ಪೂನ್ ತನಕನೂ ಹಾಕ್ಕೊಳ್ಬೋದು ಕಾಲು ಕೆ ಜಿ ಆಗುವಷ್ಟು ಅಕ್ಕಿಗೆ, ಅಥವಾ ಒಂದೂವರೆ ಸ್ಪೂನಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಖಾರ ಕಡಿಮೆ ಹಾಕಿ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನಿಲ್ಲಿ ಬರೀ ಒಂದು ಸ್ಪೂನ್ ಆಗುವಷ್ಟು ಮೆಣಸನ್ನ ಹಾಕ್ಕೊಂಡಿದ್ದೀನಿ. ಹೀಗಿದನ್ನು ಸ್ವಲ್ಪ ಹೊತ್ತು ಕಡಿಮೆ ಉರಿನಲ್ಲಿ ಮಾತ್ರ ಗರಿ ಗರಿ ಆಗುವವರೆಗೂ ಹುರ್ಕೋಬೇಕು. ಒಂದು ಅರ್ಧಂಬರ್ಧ ಫ್ರೈ ಆದಮೇಲೆ ಇದಕ್ಕೆ ಒಂದು ಸ್ಪೂನ್ ತುಂಬ ಜೀರಿಗೆನ ಹಾಕ್ಕೊಂಡು ಮತ್ತೆ ಇದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಆ ಜೀರಿಗೆ ಕೂಡ ಫ್ರೈ ಆದಮೇಲೆ ಪೂರ್ತಿಯಾಗಿ ತಣ್ಣಗಾದ ನಂತರ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿ ಎತ್ತಿಟ್ಕೊಳ್ಬೇಕು. ಈ ಪುಡಿ ಬಂದುಬಿಟ್ಟು ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ನೀವು ಅಕ್ಕಿ ಜಾಸ್ತಿ ತಗೊಳೋದಾದರೆ ಈ ಪುಡಿ ಕೂಡ ಅಷ್ಟೇ ಜಾಸ್ತಿ ಮಾಡ್ಕೊಳ್ಬೇಕಾಗತ್ತೆ. ಇದೇ ವಿಧಾನದಲ್ಲಿ ಇದೇ ಮೆಜರ್ಮೆಂಟ್ಸ್ನ ಫಾಲೋ ಮಾಡ್ಕೊಂಡು ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇಷ್ಟರಲ್ಲಿ ನಮಗೆ ಅನ್ನ ಕೂಡ ಎರಡು ವಿಸಿಲ್ ಬಂದಾಗಿರುತ್ತೆ ಮತ್ತು ವಿಸಿಲ್ ಕೂಡ ಬಿಟ್ಕೊಂಡಿರುತ್ತೆ. ಈಗ ಅನ್ನನ ಎತ್ಕೊಂಡು ಅಗಲವಾಗಿರುವಂಥ ಒಂದು ಪಾತ್ರೆಗೆ ಹಾಕಿ ಪೂರ್ತಿಯಾಗಿ ತಣ್ಣಗಾಗೋವರೆಗೂ ಹಾಗೆ ಬಿಡಬೇಕು. ನೆಕ್ಸ್ಟ್ ಈ ಗೊಜ್ಜು ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಕಡಾಯಿನಲ್ಲಿ ನಾನು ಹೇಳಿದ್ನಲ್ವ ಸೆಸೆಮೆ ಆಯಿಲ್ನ ಉಪಯೋಗಿಸ್ಕೊಳ್ಬೇಕು. ಈ ಥರ ಒಂದು ನಾಲ್ಕು ನಾಲ್ಕೈದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಇದಕ್ಕೆ ಸ್ವಲ್ಪ ಗೋಡಂಬಿನ ಹಾಕಿ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ. ನಾವು ಇದಕ್ಕೆ ಕಡಲೆ ಬೀಜ ಹಾಕ್ಕೊಳ್ಳೋದಿಲ್ಲ, ನೀವು ಬೇಕು ಅಂತಂದರೆ ಹಾಕ್ಕೊಳ್ಬೋದು. ಈ ಥರ ಈ ಕ್ಯಾಶ್ಯೂಸ್ ಕೂಡ ನೀಟಾಗಿ ಗರಿ ಗರಿಯಾಗಿ ಫ್ರೈ ಆಗಿದ ನಂತರ ತೆಗೆದು ಪಕ್ಕೆತ್ತಿಟ್ಕೊಳ್ಳಿ. ಅದಾದಮೇಲೆ ಮತ್ತೆ ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳನ್ನ ಹಾಕ್ಕೊಂಡು ಸಿಡಿಯೋದಕ್ಕೆ ಹಾಗೆ ಬಿಡಿ.
ಮತ್ತು ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊಳ್ಳಿ. ಹೀಗಿದನ್ನ ಸ್ವಲ್ಪ ಹೊತ್ತು ಒಂದು ಲೈಟ್ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಈ ಥರ ಲೈಟ್ ಗೋಲ್ಡನ್ ಕಲರಲ್ಲಿ ಕಲರ್ ಚೇಂಜ್ ಆಗಿದ ನಂತರ ಒಂದು ಹಿಡಿಯಾಗುವಷ್ಟು ಕರ್ಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಹಿಂಗನ್ನ ಹಾಕ್ಕೊಳ್ಳಿ. ಹಿಂಗು ಕೂಡ ಅಷ್ಟೇ ಮಿಸ್ ಮಾಡ್ತೀರಾ ಹಾಕ್ಕೊಳ್ಬೇಕು. ಮತ್ತು ಒಂದು ಕಾಲು ಚಮಚದಷ್ಟು ಈ ಅರ್ಶಿನದ ಪುಡಿನ ಹಾಕ್ಕೊಂಡು ಹಾಗೆ ನಾವು ಫಸ್ಟೇ ಕಿವುಚಿಟ್ಕೊಂಡಿರೋ ಈ ಹುಣಸೆ ರಸ ಕೂಡ ಹಾಕ್ಕೊಳ್ಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾವು ಫಸ್ಟೇ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಮಸಾಲೆ ಪುಡಿ, ಸೊ ಅದು ಕೂಡ ಫುಲ್ ಹಾಕ್ಕೊಂಡ್ಬಿಡ್ಬೇಕು. ಹಾಕ್ಕೊಂಡು ಕಡಿಮೆ ಉರಿನಲ್ಲಿ ಮಾತ್ರ ಸ್ವಲ್ಪ ಗಟ್ಟಿಯಾಗೋವರೆಗೂ, ಅದೇ ರೀತಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ನಾವಿದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಆ ಗ್ರೇವಿ ಅನ್ನೋದು, ಗೊಜ್ಜು ಅನ್ನೋದು ಗಟ್ಟಿಯಾಗಿ ಆಗತ್ತೆ, ಹಾಗೆಯೇ ಎಣ್ಣೆ ಅನ್ನೋದು ಪೂರ್ತಿಯಾಗಿ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಕಂಪಲ್ಸರಿಯಾಗಿ ಲೋ ಫ್ಲೇಮ್ನಲ್ಲಿ ನಾವಿದನ್ನ ಕುದಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಆಗಲೇ ನಮಗೆ ಒಂದು ಒಳ್ಳೆ ರುಚಿಯಾಗಿ ಈ ಪ್ರಸಾದ ಅನ್ನೋದು ಬರುತ್ತೆ. ಅಟ್ಲೀಸ್ಟ್ ನಮಗೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಟೈಮ್ ತಗೊಳತ್ತೆ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಇನ್ನೂ ಸ್ವಲ್ಪ ಟೈಮ್ ಜಾಸ್ತಿ ತಗೊಳತ್ತೆ. ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಪ್ರಸಾದ ಅನ್ನೋದು ಬರುತ್ತೆ. ಒಂದು ಹನ್ನೆರಡು ನಿಮಿಷ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ನಮಗೆ ಗ್ರೇವಿ ಅನ್ನೋದು ಗಟ್ಟಿಯಾಗಿ ಆಗುತ್ತೆ, ಹಾಗೆಯೇ ಆ ಎಣ್ಣೆ ಅನ್ನೋದು ಬಿಟ್ಕೊಳ್ಳುತ್ತೆ. ಈ ಥರ ಬಂದಾದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗೋವರೆಗೂ ಹಾಗೆ ಬಿಟ್ಟು ಅದಾದ ನಂತರ ಇದಕ್ಕೆ ಫಸ್ಟೇ ಮಾಡಿ ಇಟ್ಕೊಂಡಿರೋ ಅನ್ನನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಗ್ಲಾಸ್ ಅಕ್ಕಿಗೆ ಈ ಈ ಗೊಜ್ಜು ಅನ್ನೋದು ಕರೆಕ್ಟಾಗಿ ಸರಿ ಹೋಗುತ್ತೆ. ನಾನು ಆಗಲೇ ಹೇಳ್ದಂಗೆ ನಿಮ್ಗೆ ಸ್ವಲ್ಪ ಖಾರ ಖಾರವಾಗಿ ಬೇಕು ಅನ್ನೋದಾದರೆ ಮೆಣಸನ್ನ ಜಾಸ್ತಿ ಹಾಕ್ಕೊಳ್ಬೇಕಷ್ಟೇ, ಚಿಲ್ಲೀಸ್ನ ಹಾಕೋದಕ್ಕೆ ಹೋಗಬೇಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳೋವಾಗೇ ಫಸ್ಟೇ ಫ್ರೈ ಮಾಡಿ ಎತ್ತಿಟ್ಕೊಂಡಿರೋ ಈ ಕ್ಯಾಶ್ಯೂಸ್ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ಅಷ್ಟೇ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ಬಿಟ್ಟು. ತುಂಬ ಈಸಿ ಮಾಡೋದು, ತುಂಬಾ ಕಡಿಮೆ ಪದಾರ್ಥ ಹಾಕಿ ಮಾಡೋದು, ಆದ್ರೂ ಸಹ ತುಂಬ ರುಚಿಯಾಗಿ ಬರುತ್ತೆ. ಒಮ್ಮೆ ನೀವು ಸಹ ನಿಮ್ಮ ಮನೇಲಿ ಮಾಡಿ ನೋಡಿ. ಮಾಡಿದಾದಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವೀಡಿಯೋ ಇಷ್ಟದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಕೊಂಡು ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Keep watching Neelu Cooking.